ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪಲ್ಲವಿ ನಾವು ಇಲ್ಲಿ ತನಕ ಮಾಡಿದ ಪ್ಲ್ಯಾನ್ ಎಲ್ಲ ಟುಸ್ಪಟಾಕಿ ಆಗಿದೆ. ಅವಳು ಬಡತನದಿಂದ ಬಾಳಬೇಕು ಅಂತ ನಿರ್ಧಾರ ತಗೊಂಡಿದ್ದಾಳೆ ಅಂದಮೇಲೆ ಅವಳನ್ನು ಈ ಮನೆಯಿಂದ ಓಡಿಸೋಕ್ಕಾಗುತ್ತಾ ಅಂತಾರೆ ಗಣಪ. ಆಗತ್ತೆ ದೊಡ್ಡಪ್ಪ, ಅವಳು ಹೋಗೇ ಹೋಗ್ತಾಳೆ. ಪ್ರಯೋಗ ಮಾಡಿರೋದು ಸಣ್ಣ ಪುಟ್ಟ ಅಸ್ತ್ರಗಳು ಅಷ್ಟೇ, ಇನ್ನು ಬ್ರಹ್ಮಾಸ್ತ್ರಗಳು ಬಾಕಿ ಇದ್ದಾವೆ. ಇವತ್ತು ರಾತ್ರಿ ನಾನು ಅವಳಿಗೆ ಕೊಡೋ ಡೋಸ್ಗೆ ಅವಳು ಈ ಮನೇಲಿ ಹೇಗಿರ್ತಾಳೋ ನಾನು ನೋಡೇ ಬಿಡ್ತೀನಿ ಅಂತಾಳೆ ಪಲ್ಲವಿ. ಈಚೆ ಝಾನ್ಸಿ ರಾಘು ಹತ್ರ ಬಂದು ಯಜಮಾನ್ರೇ ಅಂತಾಳೆ. ಏನು ಮೇಡಮ್ ಅಂತಾನೆ ರಾಘು. ನಾವಿಬ್ಬರು ಮದುವೆಯಾಗಿ ಎರಡು ತಿಂಗಳಾಯಿತು ಅಂತ ಝಾನ್ಸಿ ಹೇಳುವಾಗ, ಒಂದು ನಿಮಿಷ, ನಮ್ಮದು ಕಾಂಟ್ರಾಕ್ಟ್ ಮದುವೆ, ಅದರ ವ್ಯಾಲಿಡಿಟಿ ಇದ್ದಿದ್ದು ಒಂದು ತಿಂಗಳು, ಅದು ಮುಗಿದು ಒಂದು ತಿಂಗಳಾಗಿದೆ ಅಂತಾನೆ ರಾಘು. ಯಜಮಾನ್ರೇ ಕಾಂಟ್ರಾಕ್ಟ್ ಬಿಡಿ, ಮದುವೆ ಇಟ್ಕೊಳ್ಳಿ ಅಂತ ಝಾನ್ಸಿ ಹೇಳುವಾಗ, ಮೇಡಮ್ ದಯವಿಟ್ಟು ಸ್ಟಾಪ್ ಮಾಡಿ, ಮೊದಲು ನನ್ನ ರೂಮಿಗೆ ಯಾಕೆ ಬಂದಿದ್ದೀರಾ ಹೇಳಿ ಅಂತಾನೆ. ರೂಮಲ್ಲಿ ಒಬ್ಬಳೇ ಮಲಗೋಕೆ ಭಯ ಆಗುತ್ತೆ ರಾಘು ಅಂತಾಳೆ ಝಾನ್ಸಿ. ಅದಕ್ಕೆ ಅಂತಾನೆ ರಾಘು. ಎರಡು ಆಪ್ಷನ್ ಕೊಡ್ತೀನಿ, ಯಾವುದು ಚೂಸ್ ಮಾಡದಿದ್ರೂ ಓಕೆ ನನಗೆ ಅಂತಾಳೆ ಝಾನ್ಸಿ. ನಿಮ್ಮ ಆಪ್ಷನ್ ಬೇಡ, ಸಹವಾಸನೇ ಬೇಡ, ಮೊದಲು ಇಲ್ಲಿಂದ ಹೋಗಿ, ಮನೆಯವ್ರು ನೋಡಿದರೆ ತೊಂದರೆ ಆಗುತ್ತೆ ಅಂತಾನೆ ರಾಘು. ಮನೆಯವ್ರ ಭಯಕ್ಕೆ ನೀನು ಇಲ್ಲಿಂದ ಓಡಿಸೋದ ನನ್ನ ಅಂತಾಳೆ ಝಾನ್ಸಿ. ನೀವು ನನ್ನ ಪಕ್ಕದಲ್ಲಿರೋದು ನನಗಿಷ್ಟ ಇಲ್ಲ, ನನಗೆ ಒಂಥರ ಕಷ್ಟ ಆಗುತ್ತೆ ಅಂತಾನೆ ರಾಘು. ಆಪ್ಷನ್ ಅಂದ್ರಲ್ಲ ಏನು ಅಂತಾನೆ. ಒಂದು ನೀನು ನನ್ನ ಜೊತೆ ಬಂದು ಮಲ್ಕೋ, ಇಲ್ಲ ನಾನು ನಿನ್ನ ಜೊತೆ ಬಂದು ಮಲ್ಕೋತೀನಿ ಅಂತ, ನೀನು ಯಾವುದು ಚೂಸ್ ಮಾಡಿದರೂ ನನಗೆ ತೊಂದರೆ ಇಲ್ಲ ಅಂತಾಳೆ ಝಾನ್ಸಿ. ನೀವು ಇಲ್ಲಿಂದ ಈಗ ಹೊರಡಿ ಅಂತಾನೆ ರಾಘು. ಇದೇ ನಿನ್ನ ಕೊನೆ ಮಾತಾ ಅಂತಾಳೆ ಝಾನ್ಸಿ. ಹೌದು, ಇದೇ ನನ್ನ ಕೊನೆ ಮಾತು ಅಂತಾನೆ ರಾಘು. ಇದು ಕೊನೆಗೆ ಆಗಿ ನಾನು ನೀನು ಒಟ್ಟಿಗೆ ಮಲಗೋ ಟೈಮ್ ಬಂದೇ ಬರುತ್ತೆ, ನೀನು ನನ್ನ ಹೆಂಡತಿ ಅಂತ ಒಪ್ಕೊಳ್ಳೋಕ್ಕೆ ಶುರು ಮಾಡಿದ್ಯಾ ಅಲ್ವಾ ಅಂತಾಳೆ ಝಾನ್ಸಿ. ನಾನು ಯಾವಾಗ ಹೇಳಿದೆ ಹಾಗಂತ ಅಂತಾನೆ ರಾಘು. ಆರಾಮಾಗಿ ನಿದ್ರೆ ಮಾಡು, ನಾನು ನಿನ್ನ ಕನಸಲ್ಲಿ ಬರ್ತೀನಿ, ಬಾಯ್, ಗುಡ್ ನೈಟ್ ಅಂತ ಹೋಗ್ತಾಳೆ ಝಾನ್ಸಿ. ಈಚೆ ಗಣಪ ಊಟ ಆದ ತಕ್ಷಣ ನಿದ್ರೆ ಮಾಡಬಾರ್ದು, ವಾಕಿಂಗ್ ಮಾಡಬೇಕು ಅಂತ ಹೊರಗಡೆ ತಿರುಗುವಾಗ ಪಲ್ಲವಿ ಬಿಳಿ ಸೀರೆ ಉಟ್ಕೊಂಡು ಮುಖವಾಡ ಹಾಕ್ಕೊಂಡು ನಿಂತ್ಕೋತಾಳೆ. ಅವಳನ್ನು ನೋಡಿ ದೆವ್ವ ದೆವ್ವ ಅಂತ ಕೂಗ್ತಾರೆ. ಆಗ ಲಲಿತನು ಬಂದು ಅದನ್ನು ನೋಡಿ ಕೂಗ್ತಾರೆ, ದೊಡ್ಡಮ್ಮ ದೊಡ್ಡಪ್ಪ ನಾನು ಪಲ್ಲವಿ ಅಂತ ಮುಖವಾಡನ ತೆಗಿತಾಳೆ. ನೀನ್ಯಾಕೆ ಈ ಅವತಾರದಲ್ಲಿ ಬಂದಿದ್ಯಾ ಅಂತಾರೆ ಗಣಪ. ಝಾನ್ಸಿನ ಮನೆಯಿಂದ ಓಡಿಸೋ ಅಸ್ತ್ರ ಇವತ್ತು ಝಾನ್ಸಿ ಮಲಗಿದ್ದಾಗ ಈ ಅವತಾರದಲ್ಲಿ ಅವಳ ಕಣ್ಣಿಗೆ ಕಾಣಿಸ್ಕೋತೀನಿ, ಭಯದಿಂದ ಈ ಮನೆ ಸಹವಾಸ ಸಾಕು ಅಂತ ಎದ್ನೋ ಬಿದ್ನೋ ಅಂತ ಇಲ್ಲಿಂದ ಓಡ್ತಾಳೆ ಅಂತಾಳೆ ಪಲ್ಲವಿ. ಹೆದ್ರದೇ ಇದ್ರೆ ಅಂತಾರೆ ಗಣಪ. ದೆವ್ವಕ್ಕೆ ಹೆದರತೆ ಇರ್ತಾಳಾ ಅಂತಾಳೆ ಪಲ್ಲವಿ. ಖಂಡಿತ ಹೆದರ್ತಾಳೆ, ಇವತ್ತಿಗೆ ಅವಳಿಗೆ ಈ ಮನೆ ಋಣ ಮುಗೀತು ಅಂತಾನೆ ಗಣಪ. ಇವತ್ತು ನೀವು ಏನು ಮಾಡಿ ಅಂದರೆ ಅಂತ ಪ್ಲ್ಯಾನ್ನ ಹೇಳ್ತಾಳೆ ಪಲ್ಲವಿ. ನಂತರ ರಾತ್ರಿ ಝಾನ್ಸಿ ಮಲಗಿದ್ದಾಗ ಗಾಳಿ ಬೀಸುತ್ತೆ. ಝಾನ್ಸಿಗೆ ಎಚ್ಚರಾಗಿ ಇದೇನಿದು, ವಿಂಡೋ ಓಪನ್ ಆಗಿ ಕ್ಲೋಸ್ ಆಗ್ತಿದೆ, ಯಾಕೆ ಹೀಗಾಗ್ತಿದೆ ಅಂತ ವಿಂಡೋ ಹತ್ರ ಬಂದು ನೋಡ್ತಾಳೆ ಝಾನ್ಸಿ. ಸಾಂಗ್ ಬೇರೆ ಬರ್ತಿದೆ, ಎಲ್ಲಿಂದ ಬರ್ತಿದೆ ಅಂತ ಹೊರಗಡೆ ನೋಡ್ತಾಳೆ. ಆಗ ಪಲ್ಲವಿ ದೆವ್ವದ ತರಹ ಎಲ್ಲ ಮಾಡ್ತಿರ್ತಾಳೆ. ಅದನ್ನು ನೋಡಿ ಝಾನ್ಸಿ ಭಯದಿಂದ ನಡುಗ್ತಾಳೆ. ನಂತರ ಆ ಅಂತ ಕೂಗ್ತಾ ಹಾಲ್ನಲ್ಲಿ ಮಲಗಿದ್ದವರ ಮೈ ಮೇಲಿಂದ ಓಡಿ ಹೋಗ್ತಾಳೆ ಝಾನ್ಸಿ. ಆಗ ಸಂಗೀತ ಅಜ್ಜಿ ಎಲ್ಲ ಕೂತ್ಕೊಂಡು ಯಾರೋ ಕಾಲು ತುಳ್ಕೊಂಡು ಹೋದರು ಅಂತಾರೆ ಅಜ್ಜಿ. ಲೈಟ್ ಹಾಕು ಅಂತಾರೆ ಮಂಜುಳಾ. ನಯನ ಲೈಟನ್ನು ಹಾಕ್ತಾಳೆ. ಅಮ್ಮ ಡೋರ್ ಬೇರೆ ಓಪನ್ ಇದೆ ಅಂತ ಸಂಗೀತ ಅಂದಾಗ, ಅಂದರೆ ಮನೆಗೆ ಕಳ್ಳರು ನುಗ್ಗಿರ್ಬೋದು ಅಂತಾರೆ. ಆಗ ಗಣಪ, ಪಲ್ಲವಿ, ಲಲಿತಾ ಬರ್ತಾರೆ. ಹೆದರ್ಕೊಳ್ಬೇಡಿ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಧೈರ್ಯವಾಗಿರಿ ಅಂತಾರೆ ಗಣಪ. ಗಣಪ, ಯಾರೋ ನನ್ನ ಕಾಲು ತುಳ್ಕೊಂಡು ಹೊರಟೋದ್ರು, ನೀವು ನೋಡಿದರೆ ಅಲ್ಲಿಂದ ಬರ್ತಿದ್ದೀರಾ, ಪಲ್ಲವಿ ಅವತಾರದಲ್ಲಿದ್ದಾಳೆ, ಏನು ಇದೆಲ್ಲ ಅಂತಾರೆ ಅಜ್ಜಿ. ಝಾನ್ಸಿನ ಓಡಿಸೋಕೆ ಹಾಕಿರೋ ಅವತಾರ ಅಜ್ಜಿ, ನಿಮ್ಮನ್ನೆಲ್ಲ ತುಳ್ಕೊಂಡು ಓಡಿ ಹೋದ್ಲು ಅದೇ ಝಾನ್ಸಿ ಅಂತಾಳೆ ಪಲ್ಲವಿ. ಅಂದರೆ ಮನೆ ಬಿಟ್ಟು ಓಡಿ ಹೋಗಿದ್ದಾಳೆ ಅಂತಾರೆ ಗಣಪ. ಏನು ಹೇಳ್ತಿದ್ರ ಬಾವ ಅಂತಾರೆ ಮಂಜುಳಾ. ಪಲ್ಲವಿ ಹೊಸ ಪ್ಲ್ಯಾನ್ ಮಾಡಿದ್ಲು, ಅದರ ಪ್ರಕಾರ ಪಲ್ಲವಿ ದೆವ್ವದ ಮುಖವಾಡ ಹಾಕಿದ್ಲು, ನಾವು ಆರ್ ಆರ್ ಎಫೆಕ್ಟ್ ಕೊಟ್ವಿ ಅಂತಾರೆ ಗಣಪ. ಕಿಟಕಿಯಿಂದ ಹೆದರಿಸಿದ್ವಿ, ಅದಕ್ಕೆ ಅವಳು ಭಯಪಟ್ಕೊಂಡು ಎದ್ನೋ ಬಿದ್ನೋ ಅಂತ ಓಡಿ ಹೋಗಿದ್ದಾಳೆ ಅಂತಾರೆ ಲಲಿತಾ. ಅವಳು ಓಡಿ ಹೋಗಿದ್ದಾಳಾ ಅಥವಾ ಇದ್ದಾಳ ನೋಡಿ ಅಂತಾರೆ ಅಜ್ಜಿ. ಸರಿ ಅಂತ ಪಲ್ಲವಿ ರೂಮಲ್ಲಿ ನೋಡ್ಕೊಂಡು ಬಂದು, ಅಜ್ಜಿ ಅವಳು ರೂಮಲ್ಲಿಲ್ಲ, ಓಡಿ ಹೋಗಿದ್ದಾಳೆ, ಕೊನೆಗೂ ಗೆದ್ಬಿಟ್ವಿ ಅಂತಾಳೆ ಪಲ್ಲವಿ. ಎಲ್ಲರೂ ಖುಷಿಯಿಂದ ನಗ್ತಾರೆ. ಅಂತೂ ಇಂತೂ ಅವಳು ಓಡಿ ಹೋಗೋ ಹಾಗೆ ಮಾಡಿದ್ರಲ್ಲ ಅಷ್ಟು ಸಾಕು ಅಂತಾರೆ ಅಜ್ಜಿ. ಅವಳು ಇನ್ಯಾವತ್ತೂ ಈ ಮನೆ ಕಡೆ ಕಾಲಿಡಲ್ಲ, ನಮ್ಮನೆ ಅನಿಷ್ಟ ತೊಲಗ್ತು ಅಂತಾಳೆ ಪಲ್ಲವಿ. ಈಚೆ ಝಾನ್ಸಿ ರಾಘು ರೂಮಲ್ಲಿ ಮಲಗಿರ್ತಾನೆ. ಅವನ್ನ ನೋಡಿ ಅಲ್ಲಿ ದೈವದ ಭಯಂಕರವಾದ ಮುಖ, ನನ್ನ ಭಯ ಬೀಳಿಸಿದರೆ ಇಲ್ಲಿ ಎಷ್ಟು ಡೀಪಾಗಿ ಮಲಗಿದ್ರಿ, ನನ್ನ ಗಂಡನ ಮುದ್ದಾದ ಮುಖ ನನ್ನ ಅಟ್ರ್ಯಾಕ್ಟ್ ಮಾಡ್ತಿದೆ, ನನ್ನದೇ ದೃಷ್ಟಿ ಆಗುತ್ತೆ ಅಂತ ಅವನಿಗೆ ದೃಷ್ಟಿ ತೆಗಿತಾಳೆ. ಆಗ ನಾಯಿಗಳು ಬೊಗಳೋದು ಕೇಳಿಸುತ್ತೆ. ನಾಯಿ ಬೊಗಳುತ್ತಿದೆ, ಈ ದೆವ್ವ ಎಲ್ಲಿಂದ ಬಂತು, ಅದು ನಮ್ಮ ರೂಮ್ ಕಿಟಕಿ ಹತ್ರನೇ ಯಾಕೆ ಬಂತು, ಈಗೇನಾದರೂ ಇಲ್ಲಿ ಬಂದರೆ ಏನು ಮಾಡಲಿ, ಇಲ್ಲಿ ನನ್ನ ಗಂಡ ಇದ್ದಾರೆ, ನನಗೆ ಯಾಕೆ ಭಯ, ನಾನು ನನ್ನ ಗಂಡನ ಜೊತೆನೇ ಮಲಗ್ತೀನಿ ಅಂತ ಮಲ್ಕೊಂಡು ಈ ಮುದ್ದಾದ ಮುಖ ನೋಡ್ತಾ ನಿದ್ದೆ ಮಾಡ್ತೀನಿ, ಗುಡ್ ನೈಟ್ ಅಂತ ಝಾನ್ಸಿ ಮಲಗ್ತಾಳೆ. ಬೆಳಗ್ಗೆ ಆಗುತ್ತೆ. ಆಗ ಗಣಪ, ಇವತ್ತಿನ ಸೂರ್ಯೋದಯ ನೆಮ್ಮದಿ ನಿರಾಳ, ಮನಸ್ಸಿಗೆ ಒಂಥರ ಖುಷಿನ ಹೊತ್ಕೊಂಡು ಬಂದ ಹಾಗಿದೆ ಅಂತಾರೆ. ಯಾಕೆ ಹೇಳಿ, ಆ ಝಾನ್ಸಿ ಈ ಮನೇಲಿ ಇಲ್ವಲ್ಲ ಅದಕ್ಕೆ ಅಂತಾರೆ. ಇವತ್ತು ಈ ಕಾಫಿ ಅಮೃತ ಅನ್ನಿಸ್ತಿದೆ ಅಂತಾರೆ ಅಜ್ಜಿ. ಈಚೆ ಸಂಗೀತ ನಯನನ ಹತ್ರ, ಅಜ್ಜಿ ಹೇಳ್ತಾ ಇರೋದು ನಿಜನಾ, ಇಷ್ಟಕ್ಕೆಲ್ಲ ಭಯ ಬಿದ್ದು ಅತ್ತಿಗೆ ಮನೆ ಬಿಟ್ಟು ಹೋಗಿದ್ದಾರೆ ಅನ್ನಿಸ್ತಿದ್ಯಾ ಅಂತಾಳೆ. ಇದ್ರೂ ಇರ್ಬೋದು ಅಂತಾಳೆ ನಯನ. ನನಗೇನೂ ಅವ್ರು ಹೋಗಿಲ್ಲ ಅನ್ನಿಸ್ತಿದೆ ಅಂತಾಳೆ ಸಂಗೀತ. ಇವರೆಲ್ಲ ಇದರೆಲ್ಲ ಕ್ರೆಡಿಟು ಪಲ್ಲವಿಗೆ ಹೋಗಬೇಕು ಅಂತಾರೆ ಗಣಪ. ನೋಡಿದ್ರ ಅಜ್ಜಿ, ಹತ್ತು ದಿನ ಟೈಮ್ ಕೇಳಿದರೆ ಮೂರು ದಿನ ಬ್ಯಾಲೆನ್ಸ್ ಇರುವಾಗಲೇ ಅವಳನ್ನು ಓಡಿ ಹೋಗೋ ಹಾಗೆ ಮಾಡಿದ್ವಿ ಅಂತಾಳೆ ಪಲ್ಲವಿ. ಸದ್ಯ ಆ ಪೀಡೆ ತೊಲಗ್ತಲ್ವಾ ಅಷ್ಟು ಸಾಕು ಅಂತಾರೆ ಅಜ್ಜಿ. ಇವತ್ತು ಆ ದರಿದ್ರ ಮನೆಯಲ್ಲಿ ಇಲ್ಲ ಅನ್ನೋದನ್ನು ಗಸಗಸೆ ಪಾಯಸ ಮಾಡಿ ಕುಡಿಯೋಣ ಅಂತಾರೆ ಗಣಪ. ಎಲ್ಲರೂ ಖುಷಿಯಿಂದ ಒಂದೊಂದು ಹೇಳ್ತಾರೆ. ಈಚೆ ಬೆಳಿಗ್ಗೆ ರಾಘು ಎದ್ದು ಕೂತ್ಕೊಂಡು ಕಣ್ಮುಚ್ಚಿ ಕೈ ಮುಗಿದು ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಝಾನ್ಸಿ ಮಲಗಿರೋದನ್ನು ನೋಡಿ, ಇವ್ರು ಯಾವಾಗ ಇಲ್ಲಿ ಬಂದು ಮಲಗಿದ್ರು, ಹೇಳಿ ಮೇಡಮ್, ಝಾನ್ಸಿ ಮೇಡಮ್ ಎದ್ದೇಳಿ ಅಂತಾನೆ ರಾಘು. ನಿದ್ರೆ ಮಾಡೋ ಟೈಮಲ್ಲಿ ಏನು ನಿಮ್ಮ ತುಂಟಾಟ ಅಂತಾಳೆ ಝಾನ್ಸಿ. ನೀವು ನನ್ನ ಜೀವನದಲ್ಲಿ ಬಂದು ಚೆಲ್ಲಾಟ ಆಡ್ತಿದ್ದೀರಾ, ಎದ್ದೇಳಿ ಅಂತಾನೆ ರಾಘು. ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ಬಿಡಲ್ಲ ಅಂತಾಳೆ ಝಾನ್ಸಿ. ನೀವ್ಯಾಕ್ರೀ ಈ ರೂಮಿಗೆ ಬಂದಿದ್ದೀರಾ ಅಂತಾನೆ ರಾಘು. ನೀನೇ ಇಲ್ಲಿ ಕರ್ಕೊಂಡು ಬಂದು ಹೀಗೆ ಹೇಳ್ತಿದ್ಯಾ ಅಂತಾಳೆ ಝಾನ್ಸಿ. ರೀ ನಿಮಗೇನು ತಲೆ ಕೆಟ್ಟಿದೆಯಾ, ನಾನೇ ಕರ್ಕೊಂಡು ಬರಲಿ ಅಂತಾನೆ ರಾಘು. ನೀವೇ ತಾನೇ ರಾತ್ರಿ ರೂಮಿಗೆ ಬಂದು ಎಬ್ಬಿಸಿದ್ದು, ಇಲ್ಲೇ ಮಲಗಿಸ್ ಮಲಗಿಸ್ತೀನಿ ಅಂದರು ಬೇಡ, ಮನೆಯವರಿಗೆಲ್ಲ ಡೌಟ್ ಬರುತ್ತೆ, ಆ ಕಡೆ ರೂಮಿಗೆ ಹೋಗೋಣ ಅಂತ ನೀವೇ ಕರ್ಕೊಂಡು ಬಂದ್ರಲ್ಲ ಅಂತಾಳೆ ಝಾನ್ಸಿ. ನಾನು ಕರ್ಕೊಂಡು ಬರೋಕ್ಕೆ ಚಾನ್ಸೇ ಇಲ್ಲ ಅಂತಾನೆ ರಾಘು. ರಾತ್ರಿ ಮಾಡೋದೆಲ್ಲ ಮಾಡಿಬಿಟ್ಟು ಇವಾಗ ಈ ರೀತಿ ಹೇಳ್ತಿದ್ಯಾ ಅಂತಾಳೆ ಝಾನ್ಸಿ. ನಾನೇನು ಮಾಡಿದೆ ಅಂತಾನೆ ರಾಘು. ತಬ್ಕೊಂಡು ರೂಮಿಗೆ ಕರ್ಕೊಂಡು ಬಂದು ಹಣೆಗೆ ಮುತ್ತಿಟ್ಟು ಅಂತ ಝಾನ್ಸಿ ಹೇಳುವಾಗ, ಮನಸ್ಸಿಗೆ ಬಂದ ಹಾಗೆಲ್ಲ ಸುಳ್ಳು ಹೇಳಬೇಡಿ ಮೇಡಮ್, ನಾನು ಆ ರೀತಿ ಮಾಡೋಕ್ಕೆ ಚಾನ್ಸೇ ಇಲ್ಲ, ನೋಡಿ ಏನಾಯಿತು ಅಂತ ನಿಜ ಹೇಳಿ ಅಂತಾನೆ ರಾಘು. ಕೂಲ್ ರಾಘು ಕೂಲ್, ನಾನೇ ಬಂದೆ ಅಂತಾಳೆ ಝಾನ್ಸಿ. ಯಾಕ್ರಿ ಬಂದ್ರಿ ಅಂತಾನೆ ರಾಘು. ಅದು ಅಲ್ಲಿ ದೈವ ಬಂದಿತ್ತು ಅಂತಾಳೆ ಝಾನ್ಸಿ. ಅಲ್ಲ, ಯಾಕೆ ದೈವ ಬರುತ್ತೆ ಅಂತಾನೆ ರಾಘು. ಆಗ ಝಾನ್ಸಿ ನೋಡಿರೋದನ್ನೇ ಹೇಳಿ ಇಲ್ಲಿಗೆ ಓಡಿ ಬಂದೆ ಅಂತಾಳೆ. ಏನ್ರಿ ಸುಳ್ಳು ಹೇಳ್ತಿದ್ರಾ, ಇನ್ಮೇಲೆ ಸುಳ್ಳು ಹೇಳಬೇಡಿ, ಎದ್ದು ಬನ್ನಿರಿ ಆಚೆ ಅಂತ ರೂಮ್ ಡೋರ್ ಓಪನ್ ಮಾಡಿ ನೋಡ್ತಾ ವಾಪಸ್ ಡೋರ್ ಕ್ಲೋಸ್ ಮಾಡಿ ಮನೆಯವರೆಲ್ಲ ಹಾಲಲ್ಲೇ ಕೂತಿದ್ದಾರೆ ಅಂತಾನೆ. ಅದಕ್ಕೇನು ಪ್ರಾಬ್ಲಮ್ಮು ಅಂತಾಳೆ ಝಾನ್ಸಿ. ನಾವಿಬ್ಬರು ಈಗ ಹೊರಗಡೆ ಹೋದರೆ ಈಗ ಅವ್ರು ಏನು ತಪ್ಪು ತಿಳ್ಕೊತಾರೆ ಹೇಳಿ ಅಂತಾನೆ ರಾಘು. ಗಂಡ ಹೆಂಡತಿ ಒಂದೇ ರೂಮಲ್ಲಿ ಮಲಗಿದ್ದಾರೆ ಅಂತ ಅಂದ್ಕೋತಾರೆ ಅಷ್ಟೇ ಅಂತಾಳೆ ಝಾನ್ಸಿ. ನಾವಿಬ್ಬರು ಒಂದೇ ರೂಮಲ್ಲಿ ಬರೋ ಹಾಗಿಲ್ಲ ಅಂತ ಗೊತ್ತಿಲ್ವಾ ಅಂತಾನೆ ರಾಘು. ಏನಾಯ್ತೀಗ ಅಂತಾಳೆ ಝಾನ್ಸಿ. ಹೊರಗಡೆ ಹೋದ್ಮೇಲೆ ಸತ್ಯ ಹೇಳಿ ಸಾಕು ಅಂತಾನೆ ರಾಘು. ಸರಿ ಆಯಿತು ಅಂತಾಳೆ ಝಾನ್ಸಿ. ಇವಾಗ ನಾನು ಮೊದಲು ಹೋಗ್ತೀನಿ, ಆಮೇಲೆ ನೀವು ಬಂದು ನಿಜ ಹೇಳಿ ಅಂತ ರಾಘು ಹೊರಗಡೆ ಹೋಗ್ತಾನೆ. ನಾ ನಂತರ ರಾಘು ರೂಮಿಂದ ಝಾನ್ಸಿ ಬರೋದನ್ನು ನೋಡಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.